ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಸಿ ಎ ಎ ವಿರುದ್ಧದ ಪ್ರತಿಭಟನೆಯಲ್ಲಿ ಪ್ರತಿಭಟನೆ ಸಂದರ್ಭದಲ್ಲಿ ಮಾಧ್ಯಮಗಳು ತೋರಿಸ್ತಾ ಇರುವ ಒಂದು ಪ್ರತಿಕ್ರಿಯೆ ಅದು ವಿರುದ್ಧವಾಗಿದೆ. ಅಂದರೆ ಸರ್ಕಾರದ ಪರವಾಗಿ ಮಾಧ್ಯಮಗಳು ಮಾತಾಡೋಕೆ ಶುರು ಮಾಡಿವೆ ಅನ್ನೋದು ತುಂಬ ನಾವು ಗಂಭೀರವಾಗಿ ಯೋಚಿಸಬೇಕಾದ ಸಂಗತಿ ಅಂತ ಕಾಣಿಸ್ತಾ ಇದೆ. ಮಾಧ್ಯಮಗಳು ಪ್ರತಿಪಕ್ಷದ ಪಾತ್ರ ವಹಿಸಬೇಕಾಗಿದ್ದ ಸಂದರ್ಭದಲ್ಲಿ, ಸಿ ಎ ಅಂದರೆ ಏನು ಅಂತ ಜನರಿಗೆ ಮನವರಿಕೆ ಮಾಡಿಕೊಡಬೇಕಾದ ಸಂದರ್ಭದಲ್ಲಿ ಇವೇ ಒಂದು ತಪ್ಪು, ಒಂದು ಮಿಸ್ಲೀಡ್ ಮಾಡ್ತೀವಿಯಾ ಅಂತ.
ಎಸ್ ಗೌಡ್ರೆ, ಏನು ರಾಜ್ಯದ ಹಲವು ಕಡೆ ಏನು ಸಿ ಎ ಎ ವಿರುದ್ಧ, ಎನ್ ಆರ್ ಸಿಯ ವಿರುದ್ಧ ನಡೀತಾ ಇರೋ ಪ್ರತಿಭಟನೆ ಏನಿದೆ ಅದು ಹಲವು ಕಾರಣಗಳಿಗಾಗಿ ಹಿಸ್ಟಾರಿಕ್ ಅಂತ ನಾನು ನಂಬಿದ್ದೇನೆ. ನಾನು ಇಂಥ ಹಲವು ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನಗೆ ಗೊತ್ತಿರುವುದನ್ನು ಹೇಳಿದ್ದೇನೆ. ಸೊ ಆದರೆ ನನಗೆ ಆಘಾತಕಾರಿ ಅಂತ ಅನ್ನಿಸುವುದು ಈ ಪ್ರತಿ ಈ ಪ್ರತಿಭಟನೆಯ ಬಗ್ಗೆ ಮಾಧ್ಯಮಗಳು ಯಾವ ಎಪ್ರೋಚನ್ನು ಇಟ್ಕೊಂಡಿವೆ ಅನ್ನೋದು. ಸೊ ನಿನ್ನೆ ಅಡ್ಯಾರ್ನಲ್ಲಿ ನಡೆದಂಥ ಪ್ರತಿಭಟನೆಯನ್ನು ಗಮನಿಸಿದರು. ಸೊ ಲಕ್ಷಾಂತರ ಜನ ಆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಪೊಲೀಸರ ಪ್ರಕಾರ ಸುಮಾರು ಮೂರು ಲಕ್ಷ ಜನ ಪಾಲ್ಗೊಂಡಿದ್ದರು ಅಂತ. ಸಂಘಟಕರು ಏನು ಡ್ರೋನ್ ಇದರಲ್ಲಿ ತೆಗೆದಂಥ ವಿಜುವಲ್ಸ್ಗಳು ಲೆಕ್ಕಾಚಾರದ ಪ್ರಕಾರ ಅದು ಐದು ಲಕ್ಷ ಇರ್ಬೋದು. ಅದು ಮೂರು ಲಕ್ಷ ಇರಲಿ, ಐದು ಲಕ್ಷ ಇರಲಿ, ಬಟ್ ಅದೊಂದು ಐತಿಹಾಸಿಕವಾದ ಪ್ರತಿಭಟನೆ ಅನ್ನುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆಂದರೆ ಬಹುಮಟ್ಟಿಗೆ ನನಗೆ ಗೊತ್ತಿರುವ ಹಾಗೆ ದಕ್ಷಿಣ ಕನ್ನಡದಲ್ಲಿ ಯಾವ ಪ್ರತಿಭಟನೆಗೂ ಈ ರೀತಿಯ ಜನ ಸೇರಿಲ್ಲ. ಅದು ಆರ್ ಎಸ್ ಎಸ್ನ ಪ್ರತಿಭಟನೆ ಇರಲಿ, ಸಂಘ ಪರಿವಾರದ ಪ್ರ ಯಾವುದೇ ಪ್ರತಿಭಟನೆಗೆ ಸೇರಿಲ್ಲ. ಆದ್ದರಿಂದ ಇದು ಐತಿಹಾಸಿಕವಾದ ಒಂದು ಪ್ರತಿಭಟನೆ. ಆದರೆ ಕಳೆದ ಕೆಲವು ದಿನಗಳಿಂದ ಸತತವಾಗಿ ನಡೆಯುತ್ತಿರುವಂಥ ಈ ಪ್ರತಿಭಟನೆಯನ್ನು ಮಾಧ್ಯಮ ಒಂದು ರೀತಿಯಾಗಿ ನಿರ್ಲಕ್ಷಿಸ್ತಾ ಇದೆ. ಓಕೆ ಫೈನ್, ಅವ್ರಿಗೆ ಬೇಕು ನಿರ್ಲಕ್ಷಿಸ್ಕೊಳ್ಳಿ. ಆದರೆ ಕೇವಲ ನಿರ್ಲಕ್ಷಿಸುವುದು ಮಾತ್ರ ಮಾಡ್ತಾ ಇಲ್ಲ ಅವರು, ಅದನ್ನು ಆ ಸುದ್ದಿಯನ್ನು ವಿಕೃತಗೊಳಿಸುವಂಥದ್ದು ನಡೀತಾ. ನಿನ್ನೆ ಸುವರ್ಣ ನ್ಯೂಸ್ನಲ್ಲಿ ಬಂದಂಥ ಸುದ್ದಿ ಏನು, ಕೇರಳದಿಂದ ದೋಣಿಯಲ್ಲಿ ಪ್ರತಿಭಟನಾಕಾರರು ಬಂದರು. ಅದು ಕೇರಳದಿಂದ ಬರುವುದು ಒಂದು ಅಪರಾಧ ಅಂತ ಅವರ ನಂಬಿಕೆ ಬಂದು, ಕೇರಳ ಅನ್ನೋದು ಯಾವುದೋ ಪಕ್ಕದ ಪಾಕಿಸ್ತಾನನೋ ಅಫ್ಘಾನಿಸ್ತಾನ ದೇಶ ಅನ್ನುವ ಭಾವನೆ ಬರೋ ಹಾಗೆ ಸ ಸೃಷ್ಟಿ ಮಾಡ್ತಾ ಹೋದ್ದು. ಅದರ ಜೊತೆಗೆ ಅವರು ಉಲ್ಲಾಳದಿಂದ ಬಂದರು ಅನ್ನುವ ಕಾಮನ್ ಸೆನ್ಸ್ ಏನಿದೆ, ಸಮುದ್ರ ಎಲ್ಲಿದೆ, ಎಲ್ಲಿಂದ ಬಂದರು, ಹೇಗೆ ಬಂದರು, ಎಲ್ಲಿ ಮಂಗಳೂರಿಗೆ ಬಂದು ತಲುಪ್ತರು, ಆ ಯಾವುದೇ ವಿವರಗಳಿಲ್ಲದೆ ಮಿಸ್ಲೀಡ್ ಮಾಡುವಂಥ ಯತ್ನ ನಡೀತಾವೆ. ನಿನ್ನಿನ ಈ ಪ್ರತಿಭಟನೆ ಬಗ್ಗೆ ಕೂಡ ನೀನು ನಾನು ಹಲವಾರು ವಾಹಿನಿಗಳಲ್ಲಿ ನೋಡಿದೆ, ಯಾವುದೇ ವಾಹಿನಿಯಲ್ಲೂ ಕೂಡ ನಿಷ್ಪಕ್ಷಪಾತವಾದಂಥ ಒಂದು ವರದಿ ಬರಲೇ ಇಲ್ಲ. ಒಂದೆರಡು ಬಿಟ್ಬಿಟ್ಟು ವಾರ್ತಾ ಭಾರತಿ ಅಂತ ಮಂಗಳೂರು ಪತ್ರಿಕೆ ಒಂದೆರಡು ಬಿಟ್ಟರೆ ಇನ್ಯಾವುದ್ರಲ್ಲೂ ಕೂಡ ನಿಷ್ಪಕ್ಷಪಾತವಾದ ವರದಿ ಬಂದಿಲ್ಲ, ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲೂ ಕೂಡ ಬಂದಿಲ್ಲ. ಆದರೆ ಒಂದು ನೆಗೆಟಿವ್ ಆದ್ದೇನಿದೆ, ಆ ನೆಗೆಟಿವ್ ಆದಂಥದ್ದು ಬರ್ತಾ ಇರುವುದು ಇದು ಅಪಾಯಕಾರಿ ಆದ್ದು. ಯಾಕಂದರೆ ಈ ಈ ಒಂದು ಪ್ರತಿಭಟನೆಯಲ್ಲಿ ಗುರುತಿಸಬಹುದಾದ ಹಲವಾರು ಪಾಸಿಟಿವ್ ಅಂಶಗಳೇನಿವೆ ಅದನ್ನು ಮಾಧ್ಯಮ ಗುರುತಿಸಿಲ್ಲ ಅನ್ನೋದೇನು ಏನಿದೆ ಅದು ಬಹಳ ದುಃಖಕರವಾದ್ದು ಗೌಡ್ರೆ.
ಮಾಧ್ಯಮ ಈ ಫ್ಯಾಕ್ಟ್ ಚೆಕ್ ಮಾಡೋದು ತುಂಬಾ ಅಗತ್ಯ. ಆದರೆ ಈಗ ಏನಾಗ್ತಾ ಇದೆ ಅಂದರೆ, ಒಂದು ಯಾವುದೋ ಒಂದು ನೆಗೆಟಿವ್ ಆದದ್ದನ್ನು, ಯಾವುದೋ ಒಂದು ವಿರುದ್ಧವಾದದ್ದನ್ನು, ಅಂದರೆ ಈಗ ಸಿ ಎ ಜನಪರಕ್ಕೆ ಜನಪರವಾದದ್ದಕ್ಕೆ ವಿರುದ್ಧವಾದದ್ದನ್ನು, ಜನರಿಗೆ ವಿರುದ್ಧವಾದದ್ದನ್ನು ತಾನು ತಗೊಂಡು ಅದು ತನಗೆ ಬೇಕಾದಾಗೆ ಬಳಸ್ಕೊಳ್ಳೋಕೆ ಮಾಧ್ಯಮಗಳು ಪ್ರಯತ್ನಿಸ್ತಾ ಇವೆಯಾ ಅನ್ನೋದೊಂದು ಪ್ರಶ್ನೆ.
ಒಂದು ಮಾಧ್ಯಮ ಸದ ಅಂದರೆ ಮಾಧ್ಯಮ ಒಂದು ಸಮಾಜದ ಆತ್ಮದಂತೆ ಇರಬೇಕು ಅಂತ ಯಾವತ್ತೂ ಕೂಡ ನಾನು ನಂಬಿದಾಗೆ ಮಾಧ್ಯಮ ಈ ಸಂದರ್ಭದಲ್ಲಿ ಯಾವುದೇ ಸಂದರ್ಭದಲ್ಲಿ ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕು. ಆದರೆ ಬಹುಮಟ್ಟಿಗೆ ಇವತ್ತಿನ ಮಾಧ್ಯಮ ಮೋದಿಯವರ ಬಟ್ಟಂಗಿಗಳಂತೆ ಕೆಲಸ ಮಾಡ್ತವೆ. ಬಹುತೇಕ ಬ ಮೋದಿಯವರಿಗೆ ಬಿ ಜೆ ಪಿಗೆ ಮಾಧ್ಯಮ ಮಾರಿಕೊಂಡಂತೆ ನನಗೆ ಕಾಣ್ತಾ ಇದೆ. ಯಾಕೆಂದರೆ ಈಗ ನಾವು ಈ ಪ್ರತಿಭಟನೆ ವಿಚಾರ ತಗೊಳ್ಳಿ, ಈ ನಾವು ಏನು ಗಮನಿಸಬೇಕಾಗಿತ್ತು ಅಂತಂದರೆ ಅಲ್ಲಿ ಹೊರಹೊಮ್ಮಿದ ದೇಶಭಕ್ತಿ. ನೀವು ಬಹುತೇಕ ಇಂಥ ಪ್ರತಿಭಟನೆಗಳಲ್ಲಿ ಮೊದಲು ಸಾರೆ ಜಹಾಸೆ ಅಚ್ಚಾದಿಂದ ಪ್ರಾರಂಭ ಆಗುತ್ತೆ. ಪುಟ್ಟ ಪುಟ್ಟ ಮಕ್ಕಳು ಭಾರತ ಧ್ವಜವನ್ನು ಕೈಯಲ್ಲಿ ಹಿಡಿದು ಭಾರತ ಮಾತೆಗೆ ಜಯವಾಗಲಿ ಅನ್ನೋದಿದೆಯಲ್ಲ ಅದು. ಅದ್ರ ಜೊತೆಗೆ ಆಜಾದಿಯ ಘೋಷಣೆ, ಆಜಾದಿ ಅನ್ನುವುದು ನಮ್ಮ ಒಂದು ಬಿಡುಗಡೆ ಅಂತ, ಸ್ವಾತಂತ್ರ್ಯ ಅದು. ಸೊ ಹೀಗೆ ಇಡೀ ಜನತಾಂತ್ರಿಕವಾಗಿ ನಡೆದಂಥ ಈ ಒಂದು ಪ್ರತಿಭಟನಾ ಸಮಾವೇಶಗಳೇನಿವೆ, ಇದು ಯಾವ ಅಂಶವನ್ನು ಮಾಧ್ಯಮ ಗುರುತಿಲ್ಲ. ಒಂದು ಸಣ್ಣ ಎಪ್ರಿಸಿಯೇಷನ್. ನೀವು ಈ ದೇಶದ ಅಲ್ಪಸಂಖ್ಯಾತರನ್ನ ನೀವು ದೇಶದ್ರೋಹಿಗಳು ಅನ್ನುವ ಹಣೆಪಟ್ಟಿಯನ್ನು ಕಟ್ತಾ ಇದ್ರಿ, ಅವರ ದೇಶ ಪ್ರೇಮವನ್ನು ತಾವು ಪ್ರಶ್ನೆ ಮಾಡ್ತಾ ಇದ್ರಿ. ಅದಕ್ಕೆಲ್ಲ ಈ ಅಲ್ಪಸಂಖ್ಯಾತ ಸಮುದಾಯ ಇವತ್ತು ಉತ್ತರ ಕೊಟ್ಟಿದೆ. ನಾವು ನಿಮ್ಮಟ್ಟೆ ನಿಮಗಿಂತ ಹೆಚ್ಚು ದೇಶ ಪ್ರೇಮಿಗಳು ಅನ್ನೋದನ್ನು ಅಲ್ಪಸಂಖ್ಯಾತರು ಹೇಳ್ತಾ ಇದ್ದಾರೆ. ಸೊ ಇದನ್ನು ಯಾಕೆ ಮಾಧ್ಯಮ ರೆಕಗ್ನೈಸ್ ಮಾಡಲ್ಲ? ಯಾಕೆ ನೀವು ಮೋದಿಯವರಿಗೆ ಮಾರಾಟ ಆಗಿದ್ದೀರಿ? ಯಾಕೆ ನಿಮಗೆ ಇದು ಮಹತ್ವದ್ದಾಗಿ ಕಾಣಲ್ಲ? ನೀವು ಕೂತ್ಕೊಂಡು ಚರ್ಚೆ ಮಾಡೋದು ಸಿ ಎ ಇಂದ ಏನೂ ಆಗಲ್ಲ ಕಣ್ರಿ, ಆಗೋಯ್ತಲ್ಲ ಈಗ ಬಿಡಿ.
ಎನ್ ಆರ್ ಸಿಯಿಂದ ಏನು ಆಗಿ ಬಂದೇ ಇಲ್ಲ ಬಿಡ್ರಿ. ನೀವು ಯಾಕೆ ಅವರ ವಕ್ತಾರರಂತೆ, ಸರ್ಕಾರದ ವಕ್ತಾರರಂತೆ ಮಾತಾಡ್ತೀರಿ? ನಮ್ಮ ಕೆಲಸ ಸರ್ಕಾರ ವಕ್ತಾರರಾಗೋದಲ್ಲ. ಯಾವ ಸರ್ಕಾರ ಇದೆಯೋ ಅದರ ಪ್ರತಿಪಕ್ಷವಾಗಿ ಕೆಲಸ ಮಾಡೋದೇ ಮಾಧ್ಯಮ. ಅದಕ್ಕೆ ಅದು ಡೆಮೋಕ್ರಸಿಯ ಪಿಲ್ಲರ್ಗಳಲ್ಲಿ ಒಂದು ಅಂತ ಅನ್ನೋದು. ಸೊ ನೀವು ಅದನ್ನು ಮಾಡೋದೇ ಇಲ್ಲ. ನೀವು ಬರೇ ಅವರನ್ನು ಮೋದಿಯನ್ನು ಹೊಗಳೋದು, ಮೋದಿ ದೇವಲೋಕದಿಂದ ಇಳಿದು ಬಂದ, ಅವರು ವಿವೇಕಾನಂದರ ಅವತಾರ, ಮೋದಿ ನರೇಂದ್ರ, ಇವರು ನರೇಂದ್ರ. ಈಗ ಈ ಹೊಸದೊಂದು ಪ್ರಾರಂಭ ಆಗಿದೆ, ಮೋದಿಯವರು ಅಶೋಕನ ಸಾರಿ ಆ ಶಿವಾಜಿಯ ಅವತಾರ ಅಂತ. ಇಂತಹ ಸುಳ್ಳುಗಳನ್ನು ಪ್ರಚಾರ ಪಡ್ತಾ ಕೂತ್ಕೋದಲ್ಲಿ ಸತ್ಯವನ್ನು ಹೇಳಲ್ಲ ಅಂತ. ನನಗೆ ಈ ಮಾಧ್ಯಮವನ್ನು ನೋಡಿ ಬಹಳ ದುಃಖ ಆಗುತ್ತೆ. ಯಾವತ್ತು ಯಾಕೆ ಮಾಧ್ಯಮ ಈ ಹಂತಕ್ಕೆ ಬಂತು? ಬಲಂಗೊಚ್ಚಿ ರಾಜಕಾರಣ, ನಿಮ್ಮ ದೇಶಭಕ್ತಿಯನ್ನು ಗುರುತಿಸೋದು ಮತ್ತು ಪಾಸಿಟಿವ್ ಆದ್ದೇನಿದೆ, ಇಡೀ ಈ ಬೆಳವಣಿಗೆ ಹಲವು ಪ ಅಂಶ ಪಾಸಿಟಿವ್ ಆದ ಅಂಶಗಳಿವೆ. ಈ ಮೋದಿಯವರ ಕ್ರಿಯೆಯಿಂದಾಗಿ ದೇಶದ ಒಳಗಡೆ ದೇಶಭಕ್ತಿಯ ಪ್ರಕಟ ಆಗುವುದರ ಜೊತೆಗೆ ದೇಶಭಕ್ತಿಯ ವ್ಯಾಖ್ಯೆ ಏನಿತ್ತು, ಡೆಫಿನೇಷನ್ ಇತ್ತು ಇವ್ರದ್ದು, ಅದನ್ನೇ ಬದಲಿಸುವಂಥದ್ದು. ಈ ದೇಶದಲ್ಲಿ ಈ ಮಣ್ಣಿನಲ್ಲಿ ಹುಟ್ಟಿದ ಜನ ಇದಾರಲ್ಲ, ಎಲ್ಲ ದೇಶಭಕ್ತರೇ. ಅಲ್ಲಿ ಇಲ್ಲಿ ಯಾರೊಬ್ಬರು ದೇಶದ್ರೋಹಿಗಳು ಬರ್ಬೋದು, ಅದಕ್ಕೆ ಕೋಮು ಗೀಮು ಸಂಬಂಧ ಇಲ್ಲ. ನಾನು ಈ ದೇಶಭಕ್ತಿ ಪ್ರಕಟವಾಗುವ ಬಗೆಯನ್ನು ನೋಡಿ ನನಗೆ ಸಂತೋಷ ಆಗಿದೆ. ನಾನು ಮ ಮಂಗಳೂರಿನಲ್ಲಿ ಎಲ್ಲ ದಕ್ಷಿಣ ಕನ್ನಡದಲ್ಲಿ ಓಡಾಡಿದಾಗ ಅವರ ಒಳಗಡೆ ಒಂದು ಪುಟ್ಟ ಮಗು ನನಗೊಂದು ಭಾರತದ ಧ್ವಜ ಬೇಕು ಅಂತ ಅಳೋದನ್ನು ಕಂಡೆ ನಾನು. ನಾನು ಸೂರತ್ಕಲ್ಲಲ್ಲಿದ್ದ ಅಂಥ ಸಂದರ್ಭದಲ್ಲಿ ಆ ಪ್ರತಿಭಟನಾ ಸಭೆಗೆ ಹೋದಾಗ ಒಂದು ಪುಟ್ಟ ಮಗು, ಸಭೆ ಮುಗಿದಿತ್ತು ಗೌಡ್ರೆ, ಆ ಮಗುವಿಗೆ ಇನ್ನೂ ಕೂಡ ಭಾರತದ ಧ್ವಜವನ್ನು ಹಿಡ್ಕೋಬೇಕು ಅಂತ ಆಸೆ. ಬಟ್ ಅವ್ರು ಭಾಳ ಸಿಸ್ಟಮೆಟಿಕ್ ಆಗಿ ಮಾಡಿದರು. ಆ ಧ್ವಜಗಳನ್ನೆಲ್ಲ ತೆಗೆದುಬಿಟ್ಟು ಕಟ್ಬಿಟ್ಟು, ಯಾಕಂದರೆ ಎಲ್ಲೋ ಹಿಡ್ಕೊಂಡಾಗ ಒಂದು ಧ್ವಜ ಕೆಳಗೆ ಬಿದ್ದು ಬಿಡ್ಬೋದು, ಆವಾಗ ಬಂದ್ಬಿಟ್ಟು ಟಿ ವಿಯವ್ರು ಹೊಡೆದ್ಬಿಡೋದು ಅಂಥೇಳಿ ಎಲ್ಲ ಬಂದು ತೆಗೆದಿಟ್ಟಿದ್ರು. ಆ ಸಂಜೆ ಆರು ಗಂಟೆಗೆ ಸಭೆ ಮುಗಿದ ಮೇಲೆ ನಡೆದದ್ದು. ಸೊ ಆ ಮಗು ಅಳ್ತಾ ಇದೆ, ನನಗೊಂದು ಧ್ವಜ ಬೇಕು, ಧ್ವಜ ಬೇಕು ಅಂತ. ಸೊ ಧ್ವಜ ಹುಡುಕ್ಸೋದಕ್ಕೆ ಟ್ರೈ ಮಾಡ್ತಿದ್ರು ಅವರು. ಸೊ ಆ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳಿದೆ, ನೋಡಿ ಧ್ವಜ ನಿಮ್ಗೆ ಹಿಡಿದ್ರೆ ಆ ಮಗು ಎಲ್ಲೋ ಕೈ ತಪ್ಪು ಬಿದ್ದುಬಿಟ್ರೆ ನಮ್ಮ ಟಿ ವಿಯವ್ರು ಆ ಕಡೆ ಇದ್ದರು ಅದನ್ನೇ ಶೂಟ್ ಮಾಡಿ ಹಾಕ್ಬಿಟ್ಟು ಭಾರತದ ಧ್ವಜಕ್ಕೆ ಅವಮಾನ ಅಂತ ತೆಗಿತಾರೆ, ಹುಷಾರೇ ಕಣ್ರಿ ಅಂತ ಸ್ವಲ್ಪ ಲೈಟರ್ ವೇದಲ್ಲಿ ಹೇಳಿದೆ. ಆದರೆ ದೇಶಭಕ್ತಿ ಪ್ರಕಟವಾದ ರೀತಿ ಇದೆಯಲ್ಲ, ಒಂದು ಪುಟ್ಟ ಮಗುವಿನ ಒಳಗಡೆ ಸಾರೆ ಜಹಾಸೆ ಅಚ್ಚ ಅಂತ ಹೇಳೋದು ಒಂದು ಸಣ್ಣ ಮಗು, ಮಹಿಳೆಯರು ಸಾರೆ ಜಹಾಸೆ ಅಚ್ಚ ಅನ್ನೋದು, ಭಾರತ ಧ್ವಜವನ್ನು ಎತ್ತಿ ಹಿಡಿಯೋದು, ಸಂತೋಷ ಪಡಬೇಕು ನಾವು, ಖುಷಿ ಪಡಬೇಕು. ಈ ಅಂಶಗಳನ್ನು ಮಾಧ್ಯಮ ಯಾಕೆ ಸ್ವೀಕಾರ ಮಾಡೋದಲ್ಲ? ನೀವು ಯಾಕೆ ಇಷ್ಟು ಪಾರ್ಟಿಸಾನ್ ಆಗಿದ್ದೀರಿ? ಸೊ ನನಗೆ ನನಗನ್ನಿಸುವಾಗೆ ಈ ಮಾಧ್ಯಮದಲ್ಲಿ ಈ ಆರ್ ಎಸ್ ಎಸ್ ಪಾಕಶಾಲೆಯಿಂದ ಸಿದ್ಧವಾಗಿ ಬಂದಂಥವರ ಸಂಖ್ಯೆ ನನಗೆ ಜಾಸ್ತಿ ಅಂತ ಅನಿಸುತ್ತೆ. ಸೊ ಅವರ ಸಂಖ್ಯೆನೇ ಜಾಸ್ತಿ ಇದೆ. ಅವರು ಆರ್ ಎಸ್ ಎಸ್ ಮತ್ತು ಸಂಘ ಪಾರಿ ಪರಿವಾರದ ಮನಸ್ಥಿತಿಯಲ್ಲಿಯೇ ಪತ್ರಿಕೋದ್ಯಮವನ್ನು ಮಾಡ್ತಾ ಇದ್ದಾರೆ.
ಈ ಸಿ ಎ ಎ ಮತ್ತು ಎನ್ ಆರ್ ಸಿ ಇಂದ ತಮಗೆ ಏನೂ ಆಗೋದಿಲ್ಲ ಅಂತ ನಂಬಿಕೊಂಡವರ ದೊಡ್ಡ ಸಂಖ್ಯೆ ಇದೆ. ಆದರೆ ಪ್ರತಿಭಟನೆಯಲ್ಲಿರುವವರು ಅಲ್ಪಸಂಖ್ಯಾತರು. ಈ ಅಲ್ಪಸಂಖ್ಯಾತರ ಪ್ರತಿಭಟನೆ ಅನ್ನುವ ಕಾರಣಕ್ಕಾಗಿ ಮಾಧ್ಯಮಗಳು ತೋರ್ತಾ ಇರುವ ಧೋರಣೆ ಅನಿಸ್ತಾ ಇದೆ ಇಲ್ಲಿ. ಯಾಕಂದ್ರೆ ಇಲ್ಲೂ ಕೂಡ ಮಾಧ್ಯಮದವರ ರಿಯಾಕ್ಷನ್ ನೋಡಿದ್ರೆ ಇದು ಒಂದು ಕೋಮುಭಾವ ಲೇಪಿತ ಅಂತ ಅನ್ಸೋದು ಈ ಕಾರಣದಿಂದ.
ಅಲ್ಲ, ಒಂದು ನನಗೆ ನಾನು ಹಲವು ಸಂದರ್ಭದಲ್ಲಿ ಹೇಳಿದೆ ಹೇಳಿದ್ದಿದೆ, ಎನ್ ಆರ್ ಸಿ ಇದೆಯಲ್ಲ, N R C, C A A, N P R ಇವು ಎಲ್ಲದಕ್ಕೂ ಸಂಬಂಧ ಇದೆ ಒಂದಕ್ಕೊಂದು ಅಲ್ವಾ? ಸಿ ಎ ಎ ಆಗ್ಬಿಟ್ಟಿದೆ. ಸಿ ಎ ಎ ಅಂತೂ ಸಂವಿಧಾನ ವಿರೋಧಿ, ಅದು ಭಾರತದ ಸಂವಿಧಾನದ ಹದಿನಾಲ್ಕನೇ ಪರಿಚ್ಛೇದ ಪರಿಚ್ಛೇದ ಉಲ್ಲಂಘನೆ. ನ್ಯಾಯಾಲಯ ಇದಕ್ಕೆ ಏನು ಮಾಡುತ್ತೆ? ಎನ್ ಆರ್ ಸಿ ಅದರ ಮುಂದುವರಿದ ಭಾಗ. ಅದು ಅದು ಕೇವಲ ಯು ಸಿ that ಅಲ್ಪಸಂಖ್ಯಾತರಿಗೆ ಮಾತ್ರ ಎಫೆಕ್ಟ್ ಆಗಲ್ಲ, ಅದು ಮಹಿಳೆಯರಿಗಾಗತ್ತೆ, ಬುಡಕಟ್ಟು ಜನಾಂಗದವರಿಗಾಗತ್ತೆ, ಅಲಮಾರಿಗಳಿಗಾಗತ್ತೆ, ಹೀಗೆ ಎಲ್ಲರ ಮೇಲೆ ಪರಿಣಾಮ ಬೀರುತ್ತೆ. ಯಾಕೆಂದರೆ ಗೌಡ್ರೆ, ನೀವು ನಾನು ಭಾಳ ಸರಳವಾಗಿ ಕೇಳ್ತೀನಿ, ಈಗ ನಾವೆಲ್ಲ ಎನ್ ಆರ್ ಸಿ ಬಂದರೆ ನಮ್ಮ ಪೌರತ್ವವನ್ನು ಸಾಬೀತುಪಡಿಸ್ಬೇಕು. ನಾವು ಯಾರನ್ನು ಆರಿಸಿ ಕಳಿಸಿದ್ವಿ ಸರ್ಕಾರನ, ಅವ್ರ ಹತ್ರ ಹೋಗ್ಬಿಟ್ಟು ನಾನು ಪೌರತ್ವ, ನಮ್ಮ ಓಟ್ ಹಾಕೊಂಡು ಆರಿಸಿ ಬಂದವ್ರಿಗೆ ನಾನು ಸಾಬೀತುಪಡಿಸಿದ್ರೆ ಸಾರಿ ಬರ್ತೀನಿ. ಈಗ ನಿಮ್ಮ ಅಪ್ಪ, ನಿಮ್ಮ ಅಪ್ಪನ ಬರ್ತ್ ಸರ್ಟಿಫಿಕೇಟ್ ತಗೋಬಾರಂದ್ರೆ ಎಲ್ಲಿ ತರ್ತೀರಿ ನೀವು?
ಎಲ್ಲಿಂದ ತರಕ್ಕೆ ಸಾಧ್ಯ ಆಗುತ್ತೆ?
ನಿಮ್ಮ ಬರ್ತ್, ನೀವು ಉಳಿದ ಯಾವುದು ಆಧಾರ್ ಗಿದಾರ್ ಯಾವುದೂ ಕೂಡ ಕೌಂಟ್ ಆಗಲ್ಲ. ನಿಮ್ಮ ಪೌರತ್ವ ಸಾಬೀತುಪಡಿಸೋದಕ್ಕೆ ನಿಮ್ಮ ಬರ್ತ್ ಸರ್ಟಿಫಿಕೇಟ್ ಬೇಕು. ಇಲ್ಲದಿದ್ದರೆ ಐವತ್ತನೇ ದಶಕದ ನಿಮಗೆ ಲ್ಯಾಂಡ್ ರೆಕಾರ್ಡ್ಸ್ ಅದು ಇದು ಬೇಕು. ಯಾಕಂದರೆ ನೈನ್ಟೀನ್ ಫಿಫ್ಟಿ ಫೈವ್ದಲ್ಲಿ ಪೌರತ್ವ ಕಾನೂನು ಜಾರಿಗೆ ಬಂತು, ಅದಕ್ಕೆ ಡಿವೈಡ್ ಮಾಡ್ತೆ ಎನ್ ಆರ್ ಸಿ ಐವತ್ತೈದರಿಂದ ಎಂಬತ್ತೇಳರವರೆಗೆ ಒಂದು ಫ್ಲ ಒಂದು ಕೆಲವು ಕಾನೂನು ಬದಲಾಗಿದೆ ಟೂ ತೌಸಂಡ್ ವರು ತ್ರೀವರೆಗೆ. ನೀವು ಎಲ್ಲಿ ಸಾಬೀ ನೀವು ಸಾಬೀತುಪಡಿಸಿದ್ರೆ ಏನಾಗುತ್ತೆ ಅನ್ನೋದು ಇವ್ರಿಗೆ ಗೊತ್ತಿಲ್ಲ. ಈಗ ಕುತ್ಕೊಂಡು ಟಿ ವಿಯಲ್ಲಿ ಕುತ್ಕೊಂಡು ಇದು ಮಾಡ್ತಾರಲ್ಲ, ನಾಳೆ ಈ ಟಿ ವಿಯಲ್ಲಿ ಕುತ್ಕೊಂಡು ಮಾಡುವಂಥವ್ರು ಏನಿದ್ದಾರೆ ಎಲ್ಲರೂ ನನ್ನ ಆತ್ಮೀಯರು, ಅವ್ರಿಗೆ ಪೌರತ್ವ ಸಾಬೀತುಪಡಿಸ್ಬೇಕು ಅಂದರೆ ಏನು ಮಾಡ್ತಾರೆ ಅವರು? ನಿನ್ನೆ ನೋಡಿದ್ರ ನೀವು ಆ ಆಸಾಮ್ನಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಟ ಮಾಡಿ ಬಂದಂಥ ಅವ್ನು ಕಣ್ಣೀರು ಹಾಕ್ತಿದ್ದಾನೆ, ಅವ್ನು ಪೌರತ್ವ ಸಾಬೀತುಪಡಿಸೋಕ್ಕಾಗ್ತಾ ಇಲ್ಲ. ಫಕ್ರುದ್ದೀನ್ ಅಲಿ ಅಹಮದ್ ಈ ದೇಶದ ಅಧ್ಯಕ್ಷರ ರಾಷ್ಟ್ರಪತಿ ಆದವರು, ಅವ್ರ ಫ್ಯಾಮಿಲಿ ಪೌರತ್ವ ಸಾಬೀತುಪಡಿಸೋಕ್ಕಾಗ್ತಿಲ್ಲ. ಪೌರತ್ವ ಸಾಬೀತುಪಡಿಸದಿದ್ದರೆ ಅವರನ್ನು ಡಿ ಅನ್ನುವ ಗ್ರೂಪ್ಗೆ ಹಾಕಲಾಗತ್ತೆ. ಡಿ ಅಂದರೆ ಡೌಟ್ಫುಲ್ ಅಂತ. ನೀವು ಯಾವಾಗ ಡೌಟ್ಫುಲ್ ಆದರೆ ನಿಮ್ಮನ್ನು ಡಿಟೆನ್ಷನ್ ಕ್ಯಾಂಪಿಗೆ ಹಾಕ್ಬೋದು. ಇಲ್ಲೇ ನೆಲಮಂಗಲದ ಹತ್ರ ರೆಡಿ ಆಗ್ತಿದೆ. ಈ ನಮ್ಮ ಚ ಚಾನಲ್ ಆ್ಯಂಕರ್ಗಳನ್ನ ತಗೊಂಡೋಗಿ ಅಲ್ಲಿ ಬಿಟ್ಟರೆ ಗೊತ್ತಾಗುತ್ತೆ ಅವರಿಗೆ ಡಿಟೆನ್ಷನ್ ಕ್ಯಾಂಪ್ನಲ್ಲಿ, ಆಯಿತಾ? ಆ ಡಿಟೆನ್ಷನ್ ಕ್ಯಾಂಪಲ್ಲಿ ಹಾಕಿದ ಮೇಲೆ ನೀವು ಕೋರ್ಟ್ನಲ್ಲಿ ನೀವು ಈ ದೇಶದ ಪೌರರು ಅಂತ ಸಾಬೀತುಪಡಿಸ್ಬೇಕು ಅಲ್ವಾ? ನೀವು ಸಾಬೀತುಪಡಿಸೋವರೆಗೆ ನಿಮ್ಮ ಪೌರತ್ವ ಇಲ್ಲ, ನಿಮ್ಮ ಮತದಾನದ ಹಕ್ಕಿರಲ್ಲ.
ನೀವು ಏಳು ವರ್ಷ, ಹತ್ತು ವರ್ಷ, ಹನ್ನೊಂದು ವರ್ಷ ನೀವು ಪೌರತ್ವವನ್ನು ಕಳ್ಕತ್ತೀರಿ. ನಿಮ್ಮ ಬದುಕಿನ ಒಂದು ಭಾಗ ಭಾರತ ಪೌರಲ್ದೆ ಈ ನೆಲದಲ್ಲಿ ಕಳೆದೋಗ್ಬಿಡುತ್ತೆ. ಈ ಸೀರಿಯಸ್ನೆಸ್ಸು ನಮ್ಮ ಮಾಧ್ಯಮಗಳಿಗೆ ಅರ್ಥ ಆಗಬೇಕಾಗಿತ್ತು. ಆದರೆ ನಮ್ಮ ಆ್ಯಂಕರ್ಗಳಿಗೆ ಅರ್ಥ ಆಗ್ತಾ ಇಲ್ಲ, ನಮ್ಮ ಟಿ ವಿಯವರಿಗೆ. ಅದರಿಂದ ಬಹುತೇಕ ಟಿ ವಿ ಆ್ಯಂಕರ್ಗಳು ಅವ್ರು ಡಿಟೆನ್ಷನ್ ಕ್ಯಾಂಪಿಗೆ ಹೋಗ್ಬೇಕನ್ರಿ, ಅವ್ರನ್ನೆಲ್ಲ ಕಳಿಸ್ಬೇಕು. ಡಿಟೆನ್ಷನ್ ಕ್ಯಾಂಪಿಗೆ ಹೋಗಿ ಒಂದು ಸ್ವಲ್ಪ ದಿವಸ ಇದ್ರೆ ಗೊತ್ತಾಗುತ್ತೆ ಈ ಕಾನೂನಿನ ಕ್ರೌರ್ಯ ಏನು, ಈ ಕಾನೂನು ಏನು ಮಾಡೋದಕ್ಕೆ ಹೊರಟಿದೆ ಅನ್ನೋದು ಅರ್ಥ ಆಗೋದು ಆವಾಗಲೇ ಅಂತ ಅನ್ಸುತ್ತೆ.
ಮಾಧ್ಯಮಗಳಲ್ಲಿ ಮಾತಾಡುವ ತುಂಬ ಜನರಿಗೆ ಈ ಭಾಷೆಯ ಸೂಕ್ಷ್ಮತೆ ಕೂಡ ಗೊತ್ತಿರುವುದಿಲ್ಲ, ಏನು ಪದ ಬಳಸಿದ್ರೆ ಏನಾಗತ್ತೆ ಅಂತ. ಈಗ ಉತ್ತರ ಪ್ರದೇಶದಲ್ಲಿ ಏನು ಸಿ ಇ ಎ ಜಾರಿ ಆಗ್ತಿದೆಯಲ್ಲ, ಅದನ್ನ ಇವರು ಹೆಗ್ಗಳಿಕೆ ಅಂತ ಇಂಟರ್ಪ್ರೀಟ್ ಮಾಡ್ತಾರೆ. ಅದನ್ನು ಜಾರಿಗೊಳಿಸ್ತಿರುವ ಮೊದಲ ರಾಷ್ಟ್ರ, ಮೊದಲ ರಾಜ್ಯ ಎಂಬ ಹೆಗ್ಗಳಿಕೆ ಅಂತ. ಹಾಗೇನೆ ಇಲ್ಲಿ ಫ್ರೀ ಕಾಶ್ಮೀರ್ ಅಂತ ಯಾರೋ ಇದು ಹಿಡ್ಕೊಂಡ್ರೆ ಅದನ್ನ ಕಿಡಿಗೇಡಿಗಳು ಅಂತ.
ಅಲ್ಲ, ಇದು
ಅದರ ಸೂಕ್ಷ್ಮ ಅಂದ್ರೆ ಇದ್ರ ಹಿಂದೆ ಏನಿರ್ಬೋದು ಭಾವನೆ?
ಅಲ್ಲಲ್ಲ, ಅದರ ಹಿಂದೆ ಚಡ್ಡಿ ಮನಸ್ಥಿತಿ ಇದೆ, ಅದರ ಹಿಂದೆ ನಾಗ್ಪುರದ ಮನಸ್ಥಿತಿ ಇದೆ, ಅದರ ಹಿಂದೆ ಕೇಶವ ಶಿಲ್ಪದ ಮಾಸ್ ಮನಸ್ಥಿತಿ ಇದೆ. ಯು ಸಿ, ನೀವು ಬಹಳ ಸರಳವಾಗಿ ಯೋಚನೆ ಮಾಡಿ. ಆ ಮೈಸೂರಿನ ಹೆಣ್ಮಗಳು ಯಾವುದು ಫ್ರೀ ಕಾಶ್ಮೀರ ಅಂದರೆ ಭಾರತದಿಂದ ಫ್ರೀ ಅಂತ ಕೇಳಿಲ್ಲ ಅವರು. ಯು ಸಿ, ಪ್ರತ್ಯೇಕವಾದ ದೇಶ ಮಾಡಿ ಅಂತ ಕೇಳಿಲ್ಲ ಅವಳು. ಫ್ರೀ ಅನ್ನೋದು ಅಲ್ಲಿ ಇಂಟರ್ನೆಟ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಆದ್ದರಿಂದ ಫ್ರೀ ಆದ ಒಂದು ವಾತಾವರಣ ಬೇಕು ಅಂತ ಕೇಳಿರ್ಬೋದು. ಇಡೀ ವ್ಯವಸ್ಥೆ ಅವಳ ವಿರುದ್ಧ ತಿರುಗಿಬಿತ್ತು. ಆ ಹೆಣ್ಮಗು ನಳಿನಿ ಅಂತ ಅವ್ರ ವಿರುದ್ಧ ಮಾಧ್ಯಮಗಳು ಅವಳು ಹಾಕಿ ಬೆಳಗಿನ ಸಂಜೆವರೆಗೆ ಉಜ್ಜಿದ್ವು ಅವ್ರನ್ನ. ಫ್ರೀ ಕಾಶ್ಮೀರ್ ಅಂದರೆ ಅಲ್ಲಿರುವ ನಿಯಂತ್ರಣಗಳ ಕಡಿಮೆ ಆಗಲಿ. ಈಗ ಅಲ್ಲಿ ಡಿಟೆನ್ಷನ್ ಮಾಡಿದ್ದೀರಿ, ಐದಾರು ತಿಂಗಳಿಂದ ಅಲ್ಲಿ ಲೀಡರ್ಸ್ಗಳನ್ನ ಹಿಡಿದಿಟ್ಟಿದ್ದೀರಿ, ಪೊಲಿಟಿಕಲ್ ರಾಜಕೀಯ ಬಂಧನಗಳಾಗಿವೆ, ಅದಕ್ಕೆ ಫ್ರೀ ಅಂತ ಕೇಳೋ ಹಕ್ಕೂ ಇಲ್ವಾ? ನೀವು ದೇಶದಿಂದ ಒಡೆದ ಕಾಶ್ಮೀರ ಇನ್ನೊಂದು ದೇಶ ಮಾಡಿದರೆ ಅದು ದೇಶದ್ರೋಹ, ಆ ಎಗ್ರಿ ಆಯಿತಾ, ಅದು ನಮ್ಮ ದೇಶದಕ್ಕೆ ವಿರುದ್ಧವಾದ್ದು ಮಾತಾಡ್ಬೋದು. ಇದು ಇಲ್ಲ. ಸೊ ನೀವು ಹೆಗ್ಗಳಿಕೆ, ನೀವು ಏನು ಅಂದರೆ ಉತ್ತರ ಪ್ರದೇಶದ ಆ ಯೋಗಿ ಮಾಡಿದ್ದೆಲ್ಲ ಹೆಗ್ಗಳಿಕೆ ಇವರಿಗೆ. ಯೋಗಿ ಕೂತ್ರೆ ಅವನು ಹಾಲು ಕರಿಯ ಚಿತ್ರಗಳನ್ನ ಹಾಕೋದು, ಅವನು ಹೋಗ್ಬಿಟ್ಟು ಹಸುವಿನ ಬೆನ್ನು ಕೌಂಟ್ರ್ ಎನ್ಕೌಂಟ್ರ್ಗಳನ್ನ ಮಾಡಿ ಮಾಡಿ ಎಲ್ಲರನ್ನೂ ಬಲಿ ಹಾಕಲಾಗ್ತಾ ಇದೆ. ಅಲ್ಲಿ ಅಲ್ಲಿ ಪರ್ಟಿಕ್ಯುಲರ್ ಕಮ್ಯುನಿಟಿಯನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ. ಇದ್ರ ಬಗ್ಗೆ ಮಾಧ್ಯಮ ಮಾತನಾಡೋದು ಬಿಟ್ಬಿಟ್ಟು ಅವ್ರನ್ನ ವೈಭವೀಕರಿಸ್ತಾ ಹೋಗೋದು. ಯೋಗಿ ಪಾಪ ಮದುವೆನೇ ಆಗಿಲ್ಲ, ಯೋಗಿ ಅವನು ಯೋಗದ ಅಪರ ಅವತಾರ. ಯುಸಿ, ಈ ರೀತಿ ಹುಸಿ ವ್ಯಕ್ತಿತ್ವವನ್ನು, ಹುಸಿ ಇಮೇಜ್ಗಳನ್ನು ಬಿಲ್ಡ್ ಮಾಡುವ ಯತ್ನಗಳು ಮಾಡ್ತಾ, ಇದು ಘೋರ ಅಪರಾಧ ಅಂತ ನನಗನ್ಸುತ್ತೆ. ಮಾಧ್ಯಮ ಘೋರವಾದ ಅಪರಾಧವನ್ನು ಮಾಡ್ತಾ ಇದೆ. ನಮ್ಮ ಮಾಧ್ಯಮಕ್ಕೆ ಸತ್ಯವನ್ನು ನೋಡುವ ಕಣ್ಣು ಹೊರಟೋಗ್ಬಿಟ್ಟಿದೆ, ಕುರುಡು ಕುರುಡಾಗಿದೆ, ಕಿವಿಗಳು ಹೊರಟೋಗ್ಬಿಟ್ಟಿವೆ ಅಲ್ವಾ. ನನಗೆ ಅಲ್ಲಿ ನೋಡಿದ ಕೂತಾಗ ಆರ್ ಎಸ್ ಎಸ್ನ ಡ್ರೆಸ್ ಹಾಕ್ಕೊಂಡು ಕೂತಂತೆ ಎಲ್ಲರ ಮುಖಗಳು ಕಾಣ್ತವೆ. ಚಡ್ಡಿ ಇತ್ತು, ಈಗ ಪ್ಯಾಂಟ್ ಹಾಕಿದ್ದಾರೆ, ಪ್ಯಾಂಟ್ ತಲೆ ಮೇಲೆ ಆರ್ ಎಸ್ ಎಸ್ ಅವ್ರು ಹಾಕೋ ಟೋಪಿ ಕಾಣುತ್ತೆ. ಎಲ್ಲ ಮಾಧ್ಯಮದಲ್ಲಿ ನೋಡಿದಾಗ ನನಗೆ ಅದು ಅವರೇ ಕಾಣೋದಕ್ಕೆ ಪ್ರಾರಂಭ ಆಗಿದ್ದಾರೆ. ಸೊ ಇದು ತುಂಬ ಡೇಂಜರಸ್.
ಕೇಂದ್ರ ಸರ್ಕಾರದ ಮನಸ್ಥಿತಿ ಎಂಥದ್ದು ಅಂದ್ರೆ ಅದು ಬರೀ ಸುಳ್ಳುಗಳ ಮೇಲೆ ನಿಂತಿರುವಂಥದ್ದು, ಮತ್ತೆ ಜನರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳದೇ ಇರುವಂಥದ್ದು, ಮತ್ತೊಬ್ಬರ ಕಷ್ಟ ಸುಖ ಏನು ಅನ್ನೋದು ಅವರಿಗೆ ಅರ್ಥ ಆಗ್ತಾ ಇಲ್ಲ. ಮಾಧ್ಯಮಗಳು ಇದನ್ನು ವಿಮರ್ಶಿಸಬೇಕಿತ್ತು, ಆದರೆ ಮಾಧ್ಯಮಗಳು ಕೂಡ ಇದೇ ರೀತಿ ಈ ಸೂಕ್ಷ್ಮತೆಯನ್ನು ಕಳ್ಕೊಂಡಿವೆ, ಮತ್ತೊಬ್ಬರ ಭಾವನೆ ಇವರಿಗೆ ಅರ್ಥವಾಗದೇ ಇರುವಂಥ ಸ್ಥಿತಿ ಬಂದಿದೆ.
ನಾನು ನನಗನ್ಸುವಾಗೆ ಮಾಧ್ಯಮ ಸಂಪೂರ್ಣವಾಗಿ ಈ ಆರ್ ಎಸ್ ಎಸ್ ಮನಸ್ಥಿತಿಯ ಜನರಿಂದ ಬಿಡುಗಡೆ ಆಗಬೇಕಾಗಿದೆ. ಮಾಧ್ಯಮಕ್ಕೆ ಈಗ ಒಂದು ಆಜಾದಿ ಬೇಕಾಗಿದೆ. ಯಾರಿಂದ ಆಜಾದಿ? ಮಾಧ್ಯಮಕ್ಕೆ ಬೇಕಾದುದು ಈ ಚಡ್ಡಿ ಜನರಿಂದ ಆಜಾದಿ ಬೇಕಾಗಿದೆ, ಬಲಪಂಥೀಯರಿಂದ ಆಜಾದಿ ಬೇಕಾಗಿದೆ ಅಲ್ವಾ? ಸೊ ಈ ದೇಶದ ಬಹುಮುಖ ಸಂಸ್ಕೃತಿಯನ್ನು ನಾಶಪಡಿಸುವಂಥ ಜನ ಏನು ಮಾಧ್ಯಮದಲ್ಲಿ ಕೂತಿದಾರಲ್ಲ, ಅವರಿಂದ ಬಿಡುಗಡೆ ಬೇಕಾಗಿದೆ. ಮಾಧ್ಯಮಕ್ಕೆ ಆಜಾದಿ ಬೇಕೀಗ. ಅದಿಲ್ಲ ಅಂತಂದರೆ ಮಾಧ್ಯಮ ಈ ಒಂದು ಕೇಂದ್ರದಲ್ಲಿರುವ ಜನವಿರೋಧಿ, ಮನುಷ್ಯ ವಿರೋಧಿ ಪ್ರಭುತ್ವದ ಜೊತೆ ಕೈ ಜೋಡಿಸ್ತಾ ಸುಳ್ಳುಗಳನ್ನು ಪ್ರಚುರಪಡಿಸ್ತಾ, ಸುಳ್ಳುಗಳನ್ನು ಹೇಳುತ್ತಾ, ಸುಳ್ಳುಗಳೇ ಸತ್ಯ ಅನ್ನುವ ಹಾಗೆ ಗೋಬೆಲ್ ಥಿಯರಿ ಏನಿದೆ ಅದನ್ನು ಸಾಬೀತುಪಡಿಸ್ತಾರೆ ಅಂತ ಅನಿಸುತ್ತೆ.
ಒಂದು ಸುಳ್ಳನ್ನ ಹತ್ತು ಸಲ ಹೇಳಿದ್ರೆ ಅದು ಸತ್ಯ ಆಗ್ಬಿಡುತ್ತಂತೆ. ಅಂತ ಸತ್ಯಗಳನ್ನ ಈಗ ಜನರ ಎದುರಿಗೆ ತುಂಬುತ್ತಾ ಇದ್ದಾರೆ ಮಾಧ್ಯಮದವರು. ಇಂಥ ಮನಸ್ಥಿತಿ ಮೊದಲು ಬದಲಾಗಬೇಕಾದ ಅಗತ್ಯ ಖಂಡಿತ ಇದೆ, ಬಹಳ ಬೇಗ ಅದಾಗಬೇಕು ಅಂತ.
ಅದೇ ನೋಡಿ, ನೀವು ಫಾರ್ ಎಕ್ಸಾಂಪಲ್ ನಿನ್ನೆ ತಗೊಳ್ಳಿ, ಐದು ಲಕ್ಷ ಜನ ಸೇರಿದಾರಲ್ಲ, ಅದೇನೇ ಮೋದಿ ಭಾಷಣ ಅಂದ್ರೆ ಬೆಳಗಿನ ಸಂಜೆವರೆಗೆ ಹಾಕ್ಬಿಟ್ಟು ಲೈವ್ ತೋರಿಸ್ಬಿಟ್ಟು ಐವತ್ತು ಜನರು ಕುತ್ಕೊಬಿಟ್ಟು ಮೋದಿ ಭಾಷಣ ಏನು ಅಂತ ನಾಲ್ಕು ಜನ ಜ್ಯೋತಿಷಿಗಳನ್ನ ಕೂಡಿಸ್ಕೊಂಡು, ಇನ್ನೊಬ್ಬರು ಕೂಡಿಸ್ಕೊಂಡು, ಅವ್ರ ಪ್ರತಿಕ್ರಿಯೆಗಳನ್ನ ತಗೊಂಡು, ಸಾಮಾನ್ಯ ಜನರ ಪ್ರತಿಕ್ರಿಯೆ ತಗೊಂಡು ಇಡೀ ದಿನ ಒಂದು ಉತ್ಸವವನ್ನು ಮಾಡಾಕ್ಬಿಡ್ತಿದ್ರು ಅಲ್ವಾ? ಇಲ್ಲಿ ಐದು ಲಕ್ಷ ಜನರ ಒಂದು ಪ್ರತಿಭಟನೆ ಇದೆ, ಒಂದು ವಿರೋಧ ಇದೆ, ಶಾಂತವಾದ ವಿರೋಧ, ಜನತಾಂತ್ರಿಕವಾದ ವಿರೋಧ, ದೇಶಭಕ್ತಿಯ ದೇಶ ಪ್ರೇಮವನ್ನು ಪ್ರಕಟಿಸುವಂಥದ್ದು ವಿರೋಧ. ಇದು ಎಲ್ಲ ಇದ್ದರೆ ಆ ಮಾಧ್ಯಮಗಳಿಗೆ ಅದು ಭಾಳ ಮಹತ್ವದ್ದು ಅಂತ ಅನ್ಸೋದೇ ಇಲ್ಲ ಅಲ್ವಾ? ಬಟ್ ಎನ್ ಡಿ ಟಿ ವಿಯಲ್ಲಿ ನೋಡಿದೆ ನಾನು, ಒಂದು ವಿಶೇಷ ವರದಿ ನೋಡಿದೆ ಎನ್ ಡಿ ಟಿ ವಿಯಲ್ಲಿ ಬಂತು. ಅದು ಬಿಟ್ಬಿಟ್ರೆ ಉಳಿದಿದ್ರು ಯಾರಿಗೂ ಇದು ಮಹತ್ವದ ಅಂದರೆ ಮಾಧ್ಯಮ ಒಂದು ರೀತಿಯ ಪಾರ್ಟಿಸಾನ್ ಆಗಿದೆ. ಮಾಧ್ಯಮ ಕೇಂದ್ರ ಪ್ರಭುತ್ವದ ಜೊತೆ ಕೈ ಜೋಡಿಸಿದೆ. ಮಾಧ್ಯಮ ಕೇಂದ್ರ ಜ ಪ್ರಭುತ್ವದ ಹೊಗಳು ಭಟ್ರಂತೆ, ಕೇಂದ್ರ ಪ್ರಭುತ್ವದ ಏಜೆಂಟ್ರು ಅಂತ ಮಾಧ್ಯಮ ಕೆಲಸ ಮಾಡ್ತಾ ಇದೆ ಇವತ್ತು.
ಕಲ್ಲಡ್ಕ ಪ್ರಭಾಕರ್ ಭಟ್ ಮಾತಾಡಿದ್ರೆ ಅದನ್ನ ಗಂಟೆಗಟ್ಟಲೆ ಹಾಕೋಕೆ ಸಾಧ್ಯ ಆಗುತ್ತೆ. ಆದ್ರೆ ಲಕ್ಷಾಂತರ ಜನ ಸೇರಿ ಒಂದು ಸಾತ್ವಿಕ ಪ್ರತಿಭಟನೆ ಮಾಡ್ತಿದ್ರೆ ಅದನ್ನ ಹಾಕೋಕ್ಕಾಗೋದಿಲ್ಲ. ಅಲ್ಲಿ ಒಂದು ಏನೋ ಆಗ್ಬಿಡ್ತು ಅಂದ್ರೆ ಅಲ್ಲಿ ಒಂದು ಹಿಂಸಾಚಾರ ಯಾರೋ ಬಂದು ಇವರ ಸಾತ್ವಿಕತೆಯನ್ನು ಕೆಡಿಸೋಕೆ ಯಾರೋ ಮಾಡಿದ್ರೆ ಅದು ಇವರಿಗೆ ದೊಡ್ಡ ವಿಷಯ ಆಗುತ್ತೆ, ಅದರ ಆರೋಪ ಇವರ ಮೇಲೆ ತರ್ತಾರೆ. ಅಂದ್ರೆ ಎಲ್ಲವೂ ಮಾಧ್ಯಮ ಕೂಡ ಸಂಚಿನ ಭಾಗವಾಗಿ ಕೆಲಸ ಮಾಡ್ತಾ ಇದೆಯಲ್ಲ ಅನ್ನೋದು ದೊಡ್ಡ ನೋವಿನ ಸಂಗತಿ.
ಹೌದು, ನನಗೆ ನನಗೆ ಎಲ್ಲೋ ನನ್ನ ಬಗ್ಗೆ ನಾನು ಹೇಳಿದೆ ನಿಮಗೆ, ಯಾರೋ ಆರ್ ಎಸ್ ಎಸ್ ಪ್ರತಿನಿಧಿಗಳ ಆ್ಯಂಕರ್ ಆಗಿ ಕುಂತ ಕಾಣುತ್ತಲ್ಲ. ಅದ್ರ ಜೊತೆಗೆ ನೀವು ಹೇಳ್ದಂಗೆ ಕಲ್ಲಡ್ಕ ಪ್ರಭಾಕರ್ ಭಟ್ರು ಅವರು ಇಡೀ ದಕ್ಷಿಣ ಕನ್ನಡದಲ್ಲಿ ಕೋಮು ಸೌಹಾರ್ದತೆಗೆ ಬೆಂಕಿ ಹಾಕಿದಂಥ ಮನುಷ್ಯ ಅವರು. ಅವ್ರಿಗೆ ಹೊಸ ಕನಕಪುರಕ್ಕೆ ಬಂದು ಬೆಂಕಿ ಹಾಕ್ತಿದ್ದಾರೆ. ಯು ಸಿ, ಯೇಸು ಪ್ರತಿಮೆಗೆ ಯಾಕೆ ಅವನು ಶಾಂತಿ ದೂತ ಕಣ್ರಿ. ಯೇಸು ಅದ್ಭುತವಾದ ಮನುಷ್ಯ, ಅವರ ತತ್ವ ಅಲ್ವಾ. ನೀವೊಂದು ಯೇಸು ತತ್ವ ಒಪ್ಕೋತೀನಿ ಅಂತಂದರೆ ನೀವು ಕ್ರಿಶ್ಚಿಯನ್ ಆಗಬೇಕು ಅಂತಿಲ್ಲ. ನೀವು ನಿಜವಾದ ಹಿಂದೂ ಆಗಿದ್ದರೆ, ನಿಜವಾದ ಧಾರ್ಮಿಕ ಆದರೆ ಯೇಸು ತತ್ವವನ್ನು ಒಪ್ಕೋತೀನಿ ಅಲ್ವಾ. ಅವನು ಕ್ಷಮೆ ಬಗ್ಗೆ ಮಾತನಾಡ್ತಾನೆ, ಶಾಂತಿ ಬಗ್ಗೆ ಮಾತನಾಡ್ತಾನೆ. ಒಂದು ಕೆನೆ ಹೊಡೆದ್ರೆ ಇನ್ನೊಂದು ಕೆನೆ ಕೊಡು ಅಂತಾನೆ. ಅವನು ತನ್ನ ಬದುಕನ್ನು ಬಲಿದಾನ ಕೊಟ್ಟಂಥ ಮಹಾನ್ ವ್ಯಕ್ತಿ ಯೇಸು. ಅವನು ಅವನನ್ನು ಒಂದು ಪ್ರತಿಮೆ ಮಾಡ್ತೇನೆ ಅಂತಂದರೆ ಅದಕ್ಕೆ ಏನೇನೋ ಮಾತಾಡ್ಬಿಟ್ಟು ಅಲ್ವಾ. ಇವ್ರ ಮಕ್ಕಳೆಲ್ಲ ಹೋಗೋದಕ್ಕೆ ಕ್ರಿಶ್ಚಿಯನ್ ಸ್ಕೂಲ್ಗಳು ಬೇಕು.
ಬೇಕು.
ಇವರಿಗೆ ಸ್ಕೂಲ್ಗಳಿಗೆ ಹೋಗೋದಕ್ಕೆ ಕ್ರಿಶ್ಚಿಯನ್ ಸ್ಕೂಲ್ಗಳು ಬೇಕು, ಆಸ್ಪತ್ರೆಗಳಿಗೆ ಹೋಗೋದಕ್ಕೆ ಕ್ರಿಶ್ಚಿಯನ್ ಆಸ್ಪತ್ರೆಗಳು ಬೇಕು, ಮಿಷನರಿಗಳ ಆಸ್ಪತ್ರೆ ಬೇಕು, ಸೊ ನೌಕರಿಗಳು ಬೇಕು.
ಅಮೆರಿಕಾದಲ್ಲಿ ಇವರಿಗೆ ನೌಕರಿಗಳು ಬೇಕು.
ಸೊ ನಿಮಗೆ ನಿಮ್ಗೆ ಯಾಕೆ ಬೇಕು? ನೀವು ಎಲ್ಲ ಚಡ್ಡಿ ಲಂಗೋಟಿಯವರು, ನಾನು ಕ್ರಿಶ್ಚಿಯನ್ ಸ್ಕೂಲಿಗೆ ಹೋಗಲ್ಲ ಯಾಕಂದ್ರೆ ಯೇಸು ಚಿತ್ರ ಇದನ್ನ ಹಾಕಿರ್ತಾರೆ, ನಾವು ಕ್ರಿಶ್ಚಿಯನ್ ಆಸ್ಪತ್ರೆಗೆ ಬಿಟ್ಟಾಕಿ, ಹಳೆ ಕಾಲದ್ದು ಯಾವುದೋ ನಾಟಿ ಔಷಧಿ ತಗೊಂಡು ಬದುಕಿ ಬೇಡ ಅಂತ ಹೇಳಿದವ್ರು ಯಾರು ನಿಮಗೆ? ಹೋಗಿ ಅದನ್ನು ಮಾಡಿ ನೀವು. This is ಅವನ ಅಂಥ ಮನುಷ್ಯ ವಿರೋಧಿ ಭಾಷಣ ಮಾಡುವ ವ್ಯಕ್ತಿಗಳಿಗೆ ನೀವು ಬೆಳಗಿಂದ ಸಂಜೆವರೆಗೆ ಪ್ರಚಾರ ಕೊಡ್ತೀರಿ. ಆದರೆ ದುರ್ದೈವ ಆದರೆ, ಮಾಧ್ಯಮದ ದುರ್ದೈವ ಆದರೆ ನಿನ್ನೆ ನಡೆದ ಅಂಥ ಪ್ರತಿಭಟನೆ ಇದು ಒಂದೇ ಅಲ್ಲ, ಇಂಥ ಪ್ರತಿಭಟನೆ ಸತತವಾಗಿ ನಡೀತೆ. ಅದರ ಬಗ್ಗೆ ಒಂದು ನೆಗೆಟಿವ್ ಆದ ಅಪ್ರೋಚ್ ಏನಿದೆ ಅದಿದೆ, ಅದು ಅಪಾಯಕಾರಿಯದ್ದು ಅಂತ
ಮಾಧ್ಯಮ ಇಂಥ ಈ ತರದ ಇದು ಅಂದ್ರೆ ಜನರ ಪರವಾಗಿ ನಿಲ್ಬೇಕು. ಜನರಿಗೆ ಎಲ್ಲಿ ಅನ್ಯಾಯವಾಗ್ತಿದೆ, ಸರ್ಕಾರದಿಂದ ಜನರಿಗೆ ಅನ್ಯಾಯವಾಗ್ತಿದ್ರೆ ಅದು ಎಲ್ಲಿ ಅಂತ ಪರಿಶೋಧಿಸಬೇಕೇ ಹೊರತು ಸರ್ಕಾರದ ಪರವಾಗಿ ಭಾಗವಾಗಿ ನಿಂತು ತನ್ನ ತನ್ನ ಏನು ನಾವೇನು ಹೇಳ್ತೀವಿ ಅಲ್ಲಿ ಪ್ರಜಾಪ್ರಭುತ್ವದಲ್ಲಿ ಒಂದು ದೊಡ್ಡ ಮಹತ್ವದ ಸ್ಥಾನ ಇರುವಂಥದ್ದು ಮಾಧ್ಯಮ. ಆದರೆ ಅದು ಇಲ್ಲವೇ ಇಲ್ಲದ ಹಂಗ ಹೋಗಿದೆ ಈಗ.
ಎಸ್, ನಾವು ಕೊನೆ ಮಾತು ಹೇಳ್ಬಿಡೋಣ ಅನ್ಸುತ್ತೆ, ಸಮಯ ಆಗ್ತಾ ಇದೆ. ಸೊ ನಾವು ಮಾಧ್ಯಮದ ಭಾಗವಾಗಿ, ನಾವು ಮಾಧ್ಯಮದ ಪರವಾಗಿ ಈ ನಾಡಿನ ಜನತೆ ಕ್ಷಮೆ ಕೇಳಬೇಕು ಅಂತ ಅನಿಸುತ್ತೆ ನನಗೆ. ನನಗೆ ಇದನ್ನು ನೋಡಿಬಿಟ್ಟು ಅಟ್ಲೀಸ್ಟ್ ಯಾರು ಏನೇ ಮಾಡಲಿ, ನಾನು ನೀವು ಆದ್ರೂ ಎಸ್, ನಾವು ಪಾರ್ಟಿಜಾನ್ ಆಗ್ಬಿಟ್ಟಿದ್ದೀವಿ ಮಾಧ್ಯಮದವರು, ನಾವು ಅಯೋಗ್ಯರಾಗ್ಬಿಟ್ಟಿದ್ದೀವಿ, ನಾವು ಮೋದಿಗೆ, ಬಿ ಜೆ ಪಿಗೆ, ಆರ್ ಎಸ್ ಎಸ್ಗೆ ಮಾರಾಟ ಮಾಡ್ಕೊಬಿಟ್ಟಿದ್ದೀವಿ. ದಯವಿಟ್ಟು ಮಾಧ್ಯಮದವರನ್ನು ನಮ್ಮನ್ನು ಕ್ಷಮಿಸ್ಬಿಡಿ, ಅವ್ರನ್ನ ಕ್ಷಮಿಸ್ಬಿಡಿ, ಯಾರು ಇಂಥ ಕೆಲಸ ಮಾಡ್ತಾರೆ ಅವ್ರಿಗೆ ಕ್ಷಮಿಸ್ಬಿಡಿ. ಆದರೆ ಒಳಗಡೆ ಒಂದು ಆತ್ಮಪ್ರಜ್ಞೆಯನ್ನು ನಾವು ಇಟ್ಕೊಂಡಿದ್ದೀವಿ, ಕ್ಷಮಿಸಿ ದಯವಿಟ್ಟು. ಎನಿವೆ ಗೌಡ್ರೆ,
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದಗಳು ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ಮತ್ತು ನಾಳೆ ಮತ್ತೆ ನಾನು ಗೌಡ್ರು ಬರ್ತೀವಿ. ಎಲ್ಲರಿಗೂ ನಮಸ್ಕಾರ.